ಹೆಜ್ಜೇನು ದಾಳಿಗೆ ಇಪ್ಪತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಆಸ್ಪತ್ರೆಗೆ ದಾಖಲು. ಚಿಂತಾಮಣಿ ನಗರದ ಪಾಲಿಟೆಕ್ನಿಕ್ ಕಾಲೇಜಿನಲ್ಲಿ ಘಟನೆ. ಚಿಂತಾಮಣಿ: ಹೆಜ್ಜೇನು ದಾಳಿ ನಡೆಸಿ ಇಪ್ಪತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಅಸ್ವಸ್ಥಗೊಂಡು ಆಸ್ಪತ್ರೆಗೆ ಸೇರಿರುವ ಘಟನೆ ಚಿಂತಾಮಣಿ ನಗರದ ಪಾಲಿಟೆಕ್ನಿಕ್ ಕಾಲೇಜಿನಲ್ಲಿ ಇಂದು ಮಧ್ಯಾಹ್ನ ನಡೆದಿದೆ. ಎಂದಿನಂತೆ ಕಾಲೇಜಿನ ವಿದ್ಯಾರ್ಥಿಗಳು ತರಗತಿಯ ವಿರಾಮದ ವೇಳೆ ಆವರಣದಲ್ಲಿ ಇದ್ದಾಗ ಏಕಾಏಕಿ ಹೆಜ್ಜೇನು ದಾಳಿ ನಡೆಸಿದ ಹಿನ್ನೆಲೆ ಪ್ರಣತಿ ಹದಿನೆಂಟು ವರ್ಷ, ರಿಫತ್ ಖಾನಂ ಹದಿನೆಂಟು ವರ್ಷ, ಮುಸ್ತಫಾ ಹದಿನೆಂಟು ವರ್ಷ, ಯೋಗೇಶ್ ಹದಿನೇಳು ವರ್ಷ, ಹರ್ಷವರ್ಧನ್ ಹದಿನೇಳು ವರ್ಷ, ಧನುಷ್ ಕುಮಾರ್ ಹತ್ತೊಂಬತ್ತು ವರ್ಷ, ವಿವೇಕ್ ಹದಿನೇಳು ವರ್ಷ, ಮಹೇಶ್ ಹದಿನೆಂಟು ವರ್ಷ, ಭರತ್ ಎಂಎನ್ ಹದಿನೆಂಟು ವರ್ಷ, ಲಲಿತಕುಮಾರ್ ಹದಿನೆಂಟು ವರ್ಷ, ಕೋದಂಡ ಹತ್ತೊಂಬತ್ತು ವರ್ಷ ಸೇರಿದಂತೆ ಮತ್ತಿತರರು ಖಾಸಗಿ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದು ಚಿಕಿತ್ಸೆಯನ್ನು ಪಡೆದುಕೊಳ್ಳುತ್ತಿದ್ದಾರೆ ಎಂದು ಮಾಹಿತಿ ಲಭ್ಯವಾಗಿದೆ. ಘಟನೆಯ ವಿಷಯ ತಿಳಿದ ತಕ್ಷಣ ಕಾಲೇಜಿನ ಆಡಳಿತ ಮಂಡಳಿ ಹಾಗೂ ಪ್ರಾಂಶುಪಾಲರು ಆಸ್ಪತ್ರೆಗೆ ಭೇಟಿ ನೀಡಿ ವಿದ್ಯಾರ್ಥಿಗಳ ಆರೋಗ್ಯ ಕ್ಷೇಮವನ್ನು ವಿಚಾರಿಸಿದರು.
ಹಾಂ, ಗ್ಯಾರಂಟಿ ನ್ಯೂಸ್. ನಿಮ್ಮ ಬೆಟ್ಟದ ಜನ.
ಇಲ್ಲ, ಕಿವಿ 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 ತಲೆ ಮೇಲೆ ಹೀಗೆ ಎಲ್ಲ. ತಲೆಯಲ್ಲೆಲ್ಲ.
ಹಾಂ.